ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುನಲ್ಲಿ ಶಾಂತಿಗೆ ನಿನಗೆ ಹೇಳಿದೆಲ್ಲ ಅರ್ಥ ಆಯ್ತಾ ಅಂತ ಹೇಳಿದಾಗ, ಅರ್ಥ ಆಯಿತು ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಆದರೆ ಸೂರ್ಯ ಇದನ್ನು, ಅಜ್ಜಿ ನೀನು ಬಂದಿದ್ದು ನಿಮ್ಮ ಮಗನಿಗೋಸ್ಕರ ಅಲ್ಲ, ಮೊಮ್ಮಗನಿಗೂ ಒಳ್ಳೇದಾಯಿತು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅವ್ರ ಮಾವ ಇದ್ದಿದ್ದು ಸರಿ ಈಗೆಲ್ಲ ಸಾಲ್ವ್ ಆಯ್ತಲ್ಲ, ನಾನು ಸ್ವಲ್ಪ ಕೆಲಸ ಇದೆ ಆಚೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಮಾವ ಹೊಟ್ಟೋಗ್ತಾರೆ ಅಲ್ಲಿಂದ. ಅದೇ ಟೈಮ್ಗೆ ಅವ್ರ ಅಜ್ಜಿಗೆ ಮೀನಾ ಹೋಗಿ ಸ್ವಲ್ಪ ನಂಗೆ ಕಾಫಿ ಮಾಡಿಕೊಡು ಅಂತ ಹೇಳಿ ಅವಳನ್ನ ಕಳಿಸ್ತಾರೆ. ಅದಕ್ಕೇ ಸೂರ್ಯ ಇದನ್ನು ಹ್ಞೂ ಮಾಡ್ಕೊಬರ್ತಾಳೆ, ಸ್ಪೆಷಲಾಗಿ ಚೆನ್ನಾಗಿ ಮಾಡ್ಕೊಬ ಅಂತ ಹೇಳಿಬಿಟ್ಟು ಕಳಿಸ್ತಾನೆ. ಸರಿ ಆಯಿತು ಅಜ್ಜಿ ನೀನು ಬಂದು ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಅಜ್ಜಿನೂ ಅವನು ರೂಮ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನ ನೋಡಿ ಮನೋಜ್ಗೂ ಮತ್ತು ರೋಹಿಣಿಗೆ ಫುಲ್ ಶಾಕ್ ಆಗುತ್ತೆ. ಅದಾದಮೇಲಿಂದ ರೋಹಿಣಿ ಮತ್ತು ಮನೋಜ್ ಏನು ಮಾತಾಡಬೇಕು ಅಂತ ಗೊತ್ತಾಗ್ದೇ ಅವ್ರ ಅತ್ತೆ ಶಾಂತಿ ಹತ್ರ ಹೋಗಿ ನಿಂತ್ಕೊಳ್ತಾರೆ. ಅವ್ರಿಗೂ ಏನು ಮಾತಾಡಬೇಕು ಅಂತ ಗೊತ್ತಾಗ್ದೇ ಇಬ್ಬರು ಎಲ್ಲ ಮುಖ ಮುಖ ನೋಡ್ಕೊಂಡು ಮನೋಜ್ ಮುಖ ನೋಡಿಬಿಟ್ಟು ಕೋಪದಿಂದ ಅವಳು ರೂಮ್ಗೆ ಹೊರ್ಟೋಗ್ಬಿಡ್ತಾಳೆ. ಮನೋಜ್ಗೂ ಕೂಡ ಏನು ಮಾತಾಡಬೇಕು ಅಂತ ಗೊತ್ತಾಗ್ದೇ ಇಬ್ಬರು ರೂಮಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಮನೋಜ್ ಹೇಳ್ತಿರ್ತಾನೆ, ಈ ಸೂರ್ಯ ಬೇಕು ಅಂತಲೇ ಅಜ್ಜಿನ ಕರ್ಕೊಬಂದಿರೋದು, ನಾಳೆಲ್ಲ ನಾಡಿದ್ದು ಅಪ್ಪ ಅಮ್ಮ ಮಾತಾಡ್ಕೊಂಡು ಇಬ್ಬರು ಸಾಲ್ವ್ ಮಾಡ್ಕೊತಿದ್ರು, ಈ ನನ್ನ ಮಗ ಬೇಕು ಅಂತಲೇ ಕರ್ಕೊಂಡು ಬಂದಿರೋದು, ಯಾಕೆ ಹೇಳು ಇವನ ಕೆಲಸ ಗೆಲ್ಲೋದಕ್ಕೆ ಅಂತ ಹೇಳ್ತಿರ್ತಾರೆ. ಅಲ್ಲ ನನಗೆ ಶೋರೂಮಲ್ಲೇ ಬರ್ತಿರೋದೇ 1 ಲಕ್ಷ ತಿಂಗಳಲ್ಲಿ, ಇವನಿಗೆ 50,000 ಎಲ್ಲಿಂದ ಕೊಡಲಿ ಅಂತ ಹೇಳ್ತಿರ್ಬೇಕಾದ್ರೆ ಮನೋಜ್ ಇವಳು ಹೇಳ್ತಾಳೆ, ನಿನಗೆ ಗೊತ್ತಾಗಲ್ವಾ, ನಿನ್ಗೆ ಒಡವೆ ಕದಿಬೇಕಾದ್ರೆ ಈ ಬುದ್ಧಿ ಇರಬೇಕಿತ್ತು ಅಂತ ಹೇಳಿ ಹೇಳ್ತಿರ್ತಾಳೆ. ಮುಂದೆ ಉಪ್ಪಿದ್ರೂ ಅದನ್ನು ತೊಗೊಂಡ್ಬಂದು ಮಾರೋ ಇರೋದು ನಿಮ್ಮ ಬುದ್ಧಿ ಇರೋದು ನಿಮಗೆ ಅಲ್ಲ, ಅಷ್ಟು ಗೊತ್ತಾಗಲ್ವಾ ನಿಮಗೆ ಅಂತ ಹೇಳ್ತಿರ್ಬೇಕಾದ್ರೆ ಬೈಬೇಡ ರೋಹಿಣಿ ಅಂತ ಹೇಳ್ತಿರ್ತಾನೆ ಮನೋಜ್. ಅಲ್ಲ ಯಾಕೆ ಅವಮಾನ ಆಯಿತಾ, ಅಷ್ಟು ಜನದ ಮುಂದೆ ಕಪ್ಪಳ ಕೊಡ್ಸ್ಕೊತಿದ್ರಲ್ಲ ಅವಾಗ ಗೊತ್ತಾಗಿರ್ಲಿಲ್ವ ನಿಮಗೆ ಅಂತ ಹೇಳಿ ರೋಹಿಣಿ ಬೈತಾ ಇರ್ತಾಳೆ. ಸರಿ ಸುಮ್ಮನೆ ಇದ್ದೆ ನಾನು, ಇವಾಗ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಮಾವೊಂದು 22 ಲಕ್ಷ ಇದೆಯಲ್ಲ ಅದರಲ್ಲಿ ನಿಮ್ಮ ಪಾಲು ಇದೆ 9 ಲಕ್ಷ ಅನ್ನೋದು ನಿಮಗೆ ಗೊತ್ತಿಲ್ವ, ನಿಮಗೆ ಮರ್ತೋಗ್ಬಿಟ್ರೆ ನೀವು ಅಂತ ಹೇಳ್ತಾರೆ. ಹೌದಲ್ವಾ ಅಂತ ಹೇಳಿ ಮನೋಜ್ ಕೂಡ ಹೋಗ್ತಾನೆ. ಹೌದು, ಅದರಲ್ಲಿ 9 ಲಕ್ಷ ತೆಗೆದ್ರೆ 18 ಲಕ್ಷ ಆಗುತ್ತೆ, ಅದಷ್ಟು ಅವನಿಗೆ ಕೊಡಬೇಕಾಗೋದು, 9 ಲಕ್ಷ ನಮ್ಮದು, ಆ ದುಡ್ಡು ನಮ್ಮದು ಅಂತ ಹೇಳಿ ಹೇಳ್ತಿರ್ತಾಳೆ ರೋಹಿಣಿ. ಅಬ್ಬಾ ರೋಹಿಣಿ, ಈ ತಲೆ ಎಲ್ಲಿತ್ತು ನಿನಗೆ, ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳ್ತಾನೆ. ಸರಿ ಇರು, ಇದನ್ನ ಹೋಗ್ಬಿಟ್ಟು ನಾನು ಸೂರ್ಯಂಗೆ ಹೋಗಿ ಹೇಳ್ತೀನಿ ಅಂತ ಹೇಳ್ತಿರ್ತಾನೆ. ಎಲ್ಲಿಗೆ ಹೋಗ್ತಿದ್ದೀರೋ ಒಂದ್ಸಲ ಹೋಗಿ ನಿಮ್ಮ ಮುಖ ನೋಡ್ಕೊಳ್ಳಿ ಅಂತ ಹೇಳಿ ಕನ್ನಡಿಯಲ್ಲಿ ಹೇಳ್ತಾ ಇರ್ತಾಳೆ. ಯಾಕೆ ಚೆನ್ನಾಗಿದ್ದಾನೆ ಅಲ್ಲ ಅಂತ ಹೇಳ್ತಾನೆ. ಅಲ್ಲ ನೀವು ಹೋಗ್ಬಿಟ್ಟು ಅವನ ಹತ್ರ ಜಗಳ ಮಾಡೋ ಮುಖ ಐತೆ ನಿಮ್ಮದು ಅಂತ ಹೇಳಿ ರೋಹಿಣಿ ಬೈತಾ ಇರ್ತಾಳೆ. ನೀವು ಸುಮ್ಮನೆ ಇರ್ತೀರಾ, ನಾನೇ ಹೇಳ್ಕೊಟ್ಟೆ ಅಂತ ಹೇಳ್ಬಿಟ್ಟು ನಿಮ್ಮ ತಮ್ಮ ಕುಣ್ಕೊಂಡು ಕುಣ್ಕೊಂಡು ಬಂದು ನನಗೆ ಬೈತಾನೆ, ಸುಮ್ಮನೆ ಇರಿ ತೆಪ್ಪಗಿದ್ಬಿಡಿ ಅಂತ ಹೇಳ್ತಾಳೆ. ಇವಾಗ ಏನು ಮಾಡೋದು ಅಂತ ಹೇಳ್ತಾನೆ. ನಾಳೆ ದುಡ್ಡು ಕೊಡೋ ಮುಂದೆ ನಾವು ಹೇಳಿದ್ರೆ ಆಯಿತು, ಇವಾಗ ಅಲ್ಲಿ ತನಕ ಸುಮ್ಮನೆ ಇದ್ಬಿಡಿ, ನಂಗೆ ಟೆನ್ಷನ್ ಕೊಡದೆ ಅಂತ ಹೇಳ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಅವ್ರ ಅಮ್ಮನೂ ಬರ್ತಾರೆ. ರೂಮಿಗೆ ಬಂದು ಹೇಳ್ತಿರ್ತಾರೆ, ಏನಮ್ಮ ನೀನು 50,000 ಕೊಡಿಸು ಅಂತ ಹೇಳಿದಾಗ ನೀನು ಸ್ವಲ್ಪ ನನ್ನ ಪರವಾಗಿ ಮಾತಾಡಬೇಕಿತ್ತಲ್ವ ಅಂತ ಹೇಳಿ ಮನೋಜ್ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನೀನು ಪರವಾಗಿ ಮಾತಾಡಿ ಮಾತಾಡಿ ನನಗೊಂದು ತಲೆ ಕೆಟ್ಟೋಗ್ಬಿಟ್ಟಿದೆ, ತಲೆ ಕೈಗೆ ಮೆದ್ಲಿಗೆ ಹಾಕೊಂಡು ಕೆರ್ಕೋಬೇಕು ಅಂತ ಅನಿಸ್ತಿರುತ್ತೆ, ಆ ಥರ ಮಾಡಿದ್ದೇನೆ, ಯಾರ ಹತ್ರನೂ ನನ್ನ ಮುಖ ತೋರಿಸ್ತಾ ಇರೋ ಥರ ಮಾಡಿಬಿಟ್ಟ ಮನೋಜ್, ನೀನು ನಿನ್ನ ನಂಬ್ಕೊಂಡು ನನ್ನ ಕೈ ನನಗೆ ಅವಮಾನ ಮಾಡ್ತಿದ್ಯಾ ನೀನು ಅಂತ ಹೇಳ್ತಿರ್ತಾಳೆ. ಅಲ್ಲ ಆ ಹೂ ಕಟ್ಟೋಳ ಮುಂದೆ ನಾನು ತಲೆ ತಗ್ಗಿಸಿ ನಿಲ್ಲೋ ಥರ ಮಾಡಿಬಿಟ್ಟಲ್ಲ ನೀನು, ನಾಯಿ ಕಣೋ ನೀನು ಅಂತ ಹೇಳ್ತಾ, ಅಲ್ಲ ನಾಯಿ ಅಲ್ಲ ನೀನು ಕಂತ್ರಿ ನಾಯಿ ನೀನು ಅಂತ ಹೇಳಿ ಹೇಳ್ತಾ ಬೈತಾ ಇರ್ತಾಳೆ.
ಶಾಂತಿ. ಪ್ಲೀಸ್ ಅಮ್ಮ ಬೈಬೇಡ, ಎಲ್ಲರೂ ನಂಗೆ ಬೈತಿದ್ದಾರೆ ಅಂತ ಹೇಳ್ತಾನೆ. ಹ್ಞೂ ಕಣೋ, ನಿಂಗೆ ಬೈಸ್ಕೊಳ್ಳೋ ರೋಗ ಐತೆ, ಅದಕ್ಕೆ ಎಲ್ಲರ ಹತ್ರನೂ ಲೊಟ್ಟೆ ಕೆಲಸ ಮಾಡಿಸ್ಕೊಂಡು ಈ ಥರ ಬೈಸ್ಕೊತಾನೆ ಇರ್ತೀಯ ನೀನು ಅಂತ ಹೇಳಿ ಅವ್ರ ಅಮ್ಮ ಬೈತಾ ಇರ್ತಾರೆ. ತಿಂಗಳಿಗೆ 50,000 ಕೊಡೋಷ್ಟು ನಂಗೆ ಶಕ್ತಿ ಇಲ್ಲ ಅಂತ ಹೇಳ್ತಿರ್ತಾನೆ. ಹೋಗೋ, ಹೋಗಿ ಬೇಡ್ಕೊಳ್ಳೋ, ನೀನು ದೇವ್ರ ಹತ್ರ ಹೋಗಿ ನಿಂತ್ಕೊಂಡು ಭಿಕ್ಷೆ ಬೇಡ್ತಿದ್ದಲ್ಲ, ಹೋಗಿ ಬೇಡ್ಕೊ, ಇವಾಗ ದೇವ್ರಿಗೆ ಕೊಡ್ತಾನೆ ನಿನಗೆ ಅಂತ ಹೇಳ್ತಾನೆ. ನಿಂಗೆ ಹೆಂಗಿದ್ರು ಭಿಕ್ಷೆ ಬೇಡೋ ಅಭ್ಯಾಸ ತಾನೆ, ಹೋಗು ಅಂತ ಹೇಳಿ ಅವರಮ್ಮ ಅವನಿಗೆ ಬೈತಾ ಇರ್ತಾರೆ. ಅದೇ ಟೈಮ್ಗೆ ಶಾಂತಿ ಇದ್ದವಳು ರೋಹಿಣಿ ಬಾಯಿ ಅಂತ ಹೇಳಿ ಕರೀತಾಳೆ. ರೋಹಿಣಿ ನೋಡು, ನೀನು ಏನು ಮಾಡ್ತೀಯ ಹೇಗೆ ಮಾಡ್ತೀಯ ಅದು ನನಗೆ ಗೊತ್ತಿಲ್ಲ, ನಿಮ್ಮ ಅಪ್ಪನ ಹತ್ರ ಅದು ಇಸ್ಕೊಂಡಾದರೂ ಪರವಾಗಿಲ್ಲ, ಅವನದಕ್ಕೆ 22 ಲಕ್ಷ ಕೊಟ್ಟು ಅವ್ನು ತೀರಿಸ್ಬಿಡು ನೀನು ಅಂತ ಹೇಳಿ ಹೇಳ್ತಿರ್ತಾರೆ. ಅಯ್ಯೋ ಅತ್ತೆ, ಅವ್ರು ಜೈಲಲ್ಲಿ ಇದ್ದಾರಲ್ವಾ ಅಂತ ಹೇಳ್ತಾಳೆ. ಜೈಲಲ್ಲಿದ್ದೇನು, ನಿಮ್ಮ ಮಾವನ ಕಡೆಯಿಂದ ಖರ್ಚಾದರೂ ದುಡ್ಡು ಕೊಡು ಅವನಿಗೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇಲ್ಲ ಅತ್ತೆ ಆಗಲ್ಲ ಅಂತ ಹೇಳ್ತಿರ್ತಾಳೆ. ಆಗಲ್ವಾ ಈಗಲ್ಲ ಅಂತ ಹೇಳಕ್ಕೆ ಹೋಗ್ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಮನೋಜ್ ಇದನ್ನು ಆಗುತ್ತೆ ಬಿಡಮ್ಮ, ಅವಳು ಮಾಡ್ತಾಳೆ, ನೀನು ಯಾಕೆ ತಲೆಗೆಡ್ಸ್ಕೊಂತೀಯ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಹೇಗಿದ್ರು ಅವರಪ್ಪ ಜೈಲಲ್ಲಿದ್ದಾರೆ, ಅವ್ರ ಮಾವಂಗೆ ಹೇಳಿ ಮಾಡಿಸಿದ್ರಾಯ್ತು ಅಂತ ಹೇಳಿ ಹೇಳ್ತಿರ್ತಾಳೆ. ಹೆಂಗಿದ್ರು ಅವ್ರ ಮಾವ ಇಲ್ಲೇ ಇದ್ದಾರಲ್ಲ, ಅವ್ರಿಗೆ ಇವಾಗಲೇ ಫೋನ್ ಮಾಡಿ ಹೇಳೋಣ ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಇದ್ದಾಳು, ಅವಳಿಗೆ ಫುಲ್ ಅವನ ಕಡೆಯಿಂದ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ, ಇವ್ನಿಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಅತ್ತೆ ಹೇಗಾಗುತ್ತೆ, ಅವ್ರಿಗೆ ಇವಾಗ ತಾನೇ ನನಗೆ ಇಷ್ಟೊಂದು ದುಡ್ಡು ಹೆಲ್ಪ್ ಮಾಡಿದ್ದಾರೆ ಅಂತ, ಹೇಗಾದರೂ ಪರವಾಗಿಲ್ಲ, ನಾನು ಅವಳ ಮುಂದೆ ತಲೆ ತಗ್ಸೋ ಥರ ಮಾಡಬೇಡ, ನೀನು ಅವಳಿಗೆ ಎಷ್ಟು ದುಡ್ಡು ಕೊಡಬೇಕು ಅದನ್ನಷ್ಟೆಲ್ಲ ಕೊಟ್ಬಿಟ್ಟು ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಕೊಟ್ಬಿಡು ಈ ದುಡ್ಡು ಅಂತ ಹೇಳಿ ಅವ್ರ ಅತ್ತೆ ಹೇಳ್ತಾ ಇರ್ತಾರೆ. ನೀನು ನಿನ್ನ ಗಂಡನ ಕಾಪಾಡ್ಕೊಳ್ಳೋಕ್ಕಾಗಲ್ವ, ಕಾಪಾಡ್ಕೊಳ್ಳೋದಾದರೆ ನೀನು ಈ ಥರ ಕೆಲಸ ಮಾಡ್ತೀಯ ಮಾಡು ಅಂತ ಹೇಳಿ ಅವ್ರ ಅತ್ತೆ ಅವಳಿಗೆ ಹೇಳ್ತಾ ಇರ್ತಾರೆ. ಅಮ್ಮ ಅಮ್ಮ ಬಿಡಮ್ಮ, ಅವಳು ಕೇಳ್ತಾಳೆ, ಅವಳು 22 ಲಕ್ಷ ಅವಳು ಕೇಳ್ತಾರೆ, ಅದಕ್ಕಾಗಲ್ವ ತರ್ತಾಳೆ ಬಿಡು ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ಇದ್ದಾಳೆ, ಥು ನಿನ್ನ ಬಂಡು ಬಾಳಿಗೆ ಅಂತ ಹೇಳಿ ಬೈತಾ ಇರ್ತಾಳೆ. ನಿನ್ನ ಹೆತ್ತಿರೋದಕ್ಕೆ, ನಿನ್ನ ಇವಳನ್ನ ಕಟ್ಕೊಂಡಿರೋದಕ್ಕೆ ನಮ್ಮಿಬ್ರಿಗಂತೂ ರೋದನೆ ಕೊಟ್ಟಿರ್ತೀಯ ನಿನ್ನ ಅಂತ ಹೇಳ್ತಿರ್ಬೇಕಾದ್ರೆ ಅವಳು ಸರಿ ಆಯಿತು ದುಡ್ಡು ಕೊಡು ಅಂತ ಹೇಳ್ಬಿಟ್ಟು ಅವಳು ಹೋಗ್ತಾ ಇರ್ತಾಳೆ. ಅಲ್ಲಿಂದ ರೂಮಿಂದ ಹೋಗಬೇಕಾದ್ರೆ ಎಲ್ಲ ನಿನ್ನಿಂದನೇ ಆಗಿದ್ದು ಅಂತ ಹೇಳಿ ಮನೋಜ್ ಕೂಡ ಹೇಳ್ತಿರ್ತಾನೆ ಅವ್ರ ಅಮ್ಮಗೆ. ಏನು ನನ್ನಿಂದ ಆಗಿತ್ತಾ ಅಂತ ಹೇಳ್ತಾನೆ. ಹ್ಞೂ, ನೀನು ಸುಮ್ಮನೆ ಇರಬೇಕಿದ್ದು ತಾನೇ, ನಾನು ಹುಟ್ಟಿದ ಮೇಲೆ ಎಂತಕ್ಕೆ ನೀನು ಸೂರ್ಯನ ಮತ್ತೆ ಹುಟ್ಟಿಸ್ಕೊಂಡೆ ಅಂತ ಹೇಳಿ ಹೇಳ್ತಿರ್ತಾನೆ. ಅದನ್ನು ಕೇಳಿಸ್ಕೊಂಡು ಅವ್ರ ಅಮ್ಮಂಗೆ ಫುಲ್ ಶಾಕ್ ಆಗುತ್ತೆ. ಅದೇ ಟೈಮ್ಗೆ ರೋಹಿಣಿದಳು ಅವರ ಅತ್ತೆ ಪಕ್ಕ ಹೋಗ್ಬಿಟ್ಟು ಸಿಗ್ನಲ್ ಮಾಡಿ ಹೇಳ್ತಾ ಇರ್ತಾಳೆ, ಸುಮ್ಮನೆ ಇರೋದಕ್ಕಾಗಲ್ಲ, ನಿಮಗೆ ಯಾಕೆ ಇದೆಲ್ಲ ಬೇಕು, ಸುಮ್ಮನೆ ಇರಿ ಸುಮ್ಮನೆ ಇರಿ ಅಂತ ಹೇಳಿ ಅವಳು ಸಿಗ್ನಲ್ ಮಾಡ್ತಾ ಇರ್ತಾಳೆ. ಅವನು ಸುಮ್ಮನೆ ಆಗ್ತಾನೆ. ಏನೋ ಹೇಳ್ದೆ ನೀನು ಅಂತ ಹೇಳಿ ಕೇಳ್ತಾಳೆ ಅವ್ರ ಅತ್ತೆ. ಹ್ಞೂ ಹೌದು, ನೀನು ನಾನು ಹುಟ್ಟಿದ ಮೇಲೆ ಮತ್ತೆ ಎಂತಕ್ಕೆ ಸೂರ್ಯ ಹುಟ್ಟಿಸ್ಕೊಂಡೆ, ನಿಂಗೆ ಸುಮ್ಮನೆ ಇರೋದಕ್ಕಾಗಲ್ಲ ಅಂತ ಅಂದೆ ಅಂತ ಹೇಳ್ತಾನೆ. ಅವನಾಗಿ ಅವ್ನು ನನ್ನ ಹೊಟ್ಟೆಲಿ ಹುಟ್ಟಿರೋದಕ್ಕೆ ನನಗೇನು ಬೇಜಾರಿಲ್ಲ, ಅವ್ನು ನನಗೇನು ಮಾಡಿಲ್ಲ, ನೀನು ನನ್ನ ಹೊಟ್ಟೆಲಿ ಹುಟ್ಟಿದ್ದು ನನ್ನ ಜೀವ ತಿಂತಿದ್ದೆ ನೀನು, ನನ್ಗೆ ಯಾಕಾದ್ರೂ ನೀನು ಹುಟ್ಟಿದೆ ಅಂತ ಹೇಳಿ ಅವರಮ್ಮ ಅವನಿಗೆ ಬೈತಾ ಇರ್ತಾರೆ. ರೋಹಿಣಿ ಹೋಗ್ಬಿಟ್ಟು ಮನೋಜ್ ಜೊತೆ ಹೇಳ್ತಾ ಇರ್ತಾಳೆ, ಅಲ್ಲ ನೀವು ಸುಮ್ಮನೆ ಇರೋದಕ್ಕಾಗಲ್ಲ, ಯಾವ ಸಿಚುವೇಷನಲ್ಲಿ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗಲ್ವಾ ಮನೋಜ್, ಅಷ್ಟೊಂದು ದಡ್ರ ನೀವು, ನೀನು ಕಟ್ಕೊಂಡು ನಾನು ಇನ್ನೇನು ಅನುಭವಿಸ್ಬೇಕು ಅಂತ ಹೇಳಿ ರೋಹಿಣಿ ಹೇಳ್ತಿರ್ತಾಳೆ. ಅಲ್ಲ ನಾನು ಇರೋದನ್ನೇ ತಾನೇ ಹೇಳಿದ್ದು, ಅಲ್ಲ ಅವ್ನು ದುಡ್ಡು ಕೊಡಬೇಕು ಅಂತ ಹೇಳ್ತಾರಲ್ಲ, ನಾನು ಎಲ್ಲಿಂದ ತರಲಿ ಹೇಳು ರೋಹಿಣಿ ಅಂತ ಹೇಳಿ ಹೇಳ್ತಿರ್ತಾರೆ. ಹ್ಞೂ ಕದಿಬೇಕಾದ್ರೆ ಗೊತ್ತಾಗಲಿಲ್ವ ನಿಮಗೆ, ಇವಾಗ ಅನುಭವಿಸಿ ನೀವು ಅಂತ ಹೇಳಿ ರೋಹಿಣಿನೂ ಕೂಡ ಹೇಳ್ತಾ ಇರ್ತಾಳೆ. ಮನೋಜ್ ಹೇಳ್ತಿರ್ತಾನೆ, ಹೇಗಿದ್ರು ಅವಳು ನಮಗೆ 9 ಲಕ್ಷ ಕೊಟ್ಟಿದ್ಲಲ್ಲ, ಅದೇ ದುಡ್ಡು ಕೊಟ್ಟರಾಯ್ತು ಬಿಡು ಅಂತ ಹೇಳ್ತಾರೆ. ಅದನ್ನು ಕೊಟ್ಬಿಟ್ಟೆ ಅಲ್ಯೂಮಿನಿಯಂ ತಟ್ಟೆ ಭಿಕ್ಷೆ ಬೇಡ್ತೀರಾ ನೀವು, ಸುಮ್ಮನೆ ಇರಿ ಮನೋಜ್, ಆ 9 ಲಕ್ಷ ಯಾರಿಗೂ ಕೊಡೋದು ಬೇಡ, ಅದು ನಮ್ಮದು ಆಯಿತಾ, ಇನ್ನು ಮಿಕ್ಕಿದ್ದ ಏನೋ ಮಾಡೋಣ ಇರಿ ಅಂತ ಹೇಳಿ ಹೇಳ್ತಿರ್ತಾಳೆ. ಅಪ್ಪ ನನಗೊಂದು ತುಂಬ ತಲೆ ಕೆಟ್ಟೋಯ್ತು ಇವ್ರ ಹತ್ರ ಇದ್ದಿ ಇದ್ದಿ ಅಂತ ಹೇಳಿ ರೋಹಿಣಿ ಕೂಡ ಅಂತ ಇರ್ತಾಳೆ. ಈ ಕಡೆ ಅಜ್ಜಿನೂ ಮತ್ತು ಸೂರ್ಯನು ಎಲ್ಲರೂ ಕಾಫಿ ಕುಡಿತಾ ಕೂತಿರ್ತಾರೆ. ಅದೇ ಟೈಮಿಗೆ ಅವ್ರ ಮಾವನೂ ಕೂಡ ಬರ್ತಾರೆ. ಅವ್ರ ಅಜ್ಜಿ ಇದ್ದರು, ಮೀನಾ ಬಾಯಿಲಿ ನಿಮ್ಮ ಮಾವನೂ ಬಂದಿದ್ದಾರೆ, ಅವರಿಗೂ ಕಾಫಿ ತೊಗೊಂಡು ಬಂದು ಕೊಡು ಅಂತ ಹೇಳಿ ಮೀನಾಗೆ ಹೇಳ್ತಾರೆ. ಮೀನಾ ಅದೇ ಟೈಮ್ಗೇನು ಅವ್ರ ಅತ್ತೆನೂ ಕೂಡ ಬರ್ತಾರೆ, ಶಾಂತಿನೂ ಕೂಡ ಬರ್ತಾರೆ. ಶಾಂತಿ ಬಂದುಬಿಟ್ಟು ಏನತ್ತೆ ಇಷ್ಟು ಬೇಗ ಎದ್ದಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಹ್ಞೂ ನಮ್ಮ ನೀನು ಇವಾಗ ಬಿನ್ನಾಣ್ಗೀತಿ ಥರ ಬಂದಿದ್ಯಾ ಅಂತ ಹೇಳಿ ಅವ್ರ ಅತ್ತೆ ಹೇಳ್ತಿರ್ಬೇಕಾದ್ರೆ, ಏ ಇಲ್ಲ ಇಲ್ಲ ನಾನು ಆವಾಗಲೇ ಎದ್ದೆ, ಆವಾಗಲೇ ಎದ್ದು ಎಲ್ಲ ಕೆಲಸ ಮಾಡಿ ಇವಾಗ ಬರ್ತಾಯಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು ಮೀನಾ ಹೋಗಿ ಎಲ್ರಿಗೂ ಕಾಫಿ ಮಾಡಿಕೊಡು ಅಂತ ಹೇಳಿ ಜೋರು ಮಾಡ್ತಿರ್ತಾಳೆ. ಆಮೇಲಿಂದ ಅವ್ರ ಅತ್ತೆ ಗುರಾಯಿಸಿದ ಮೇಲಿಂದ ಮೀನಾ ಹೋಗಿ ಎಲ್ರಿಗೂ ಕಾಫಿ ಮಾಡಿಕೊಡಮ್ಮ ಅಂತ ಹೇಳಿ ನಿಧಾನಕ್ಕೆ ಕೇಳಿದಾಗ ಎಲ್ರಿಗೂ ಮಕ್ಕಳಿಗೆಲ್ಲ ಕಾಫಿ ಕೊಡು ಅಂತ ಹೇಳಿದಾಗ ಅವಳು ಕಾಫಿ ಕೊಡೋಕ್ಕೆ ಅಂತ ಎಲ್ರಿಗೂ ಕೊಡ್ತಾ ಇರ್ತಾಳೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಅವ್ರ ಅಜ್ಜಿ ಹೇಳ್ತಾರೆ, ನಾನು ಇವತ್ತು ಊರಿಗೆ ಹೋಗ್ತೀನಿ ಅಂತ ಹೇಳ್ತಿರ್ತಾರೆ. ಅದಕ್ಕೇ ಶಾಂತಿ ಖುಷಿ ಆಗುತ್ತೆ. ಯಾಕಮ್ಮ ಇವಾಗ ಹೋಗ್ತಿದ್ಯಾ, ಇವತ್ತು ತಾನೇ ನಿನ್ನೆ ತಾನೇ ಬಂದಿದ್ಯಾ, ಇವತ್ತು ಯಾಕೆ ಹೋಗ್ತಿದ್ಯಾ ಊರಿಗೆ ಅಂತೇಳಿ ಅವ್ರ ಅಮ್ಮ ಮಾವ ಹೇಳ್ತಿರ್ಬೇಕಾದ್ರೆ, ಹಾಗೇನಿಲ್ಲ, ಅದಕ್ಕೇ ಆಕಳುಗಳು, ಅದಕ್ಕೇ ಶಾಂತಿ ಇದ್ದಳು, ಆಕಳುಗಳು ಬಿಸಿಲಲ್ಲಿ ಬಿಸಿ ಬಿಸಿ ರೋಡ್ ತುಂಬ ಸುತ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಸ್ವಲ್ಪ ನೀರು ಹಾಕೋದಕ್ಕೆ ಹೋಗ್ಬೇಕಲ್ವ, ಅದಕ್ಕೇ ಅತ್ತೆ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೇ ಅವ್ರ ಅತ್ತೆ ಇದ್ದರು, ಹ್ಞೂ ನಿನಗೆ ಖುಷಿ ಆಯ್ತಲ್ವ ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಅಂತ ಹೇಳ್ತಿರ್ತಾರೆ. ಹಾಗೇನಿಲ್ಲ ಅತ್ತೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಏನಿಲ್ಲ, ಅವನಿಗೆ ಪ್ರಕಾಶ್ಗೆ ಹೇಳಬೇಕು ಸ್ವಲ್ಪ ಬಾವಿಲಿ ನೀರು ಬಿಡು ಅಂತ ಹೇಳಿ, ಅದಕ್ಕೇ ನಾನು ಇದೇ ಸ್ವಲ್ಪ ಕೆಲಸ ಮಾಡ್ತಿರಲಿಲ್ಲ ಅಂದರೆ ಯಾರೂ ಮಾಡೋದಿಲ್ಲ ಅಂತ ಹೇಳಿ ಅವ್ರ ಅತ್ತೆ ಹೇಳ್ತಿರ್ತಾರೆ. ಅದಕ್ಕೇ ಶಾಂತಿ ಇದ್ದವಳು, ಸರಿ ಮೀನು ಹೋಗಿ ಎಲ್ರಿಗೂ ಅಡುಗೆ ಮಾಡು, ತಿಂಡಿ ಮಾಡು, ಎಲ್ರಿಗೂ ಆಫೀಸ್ಗೆ ಹೋಗ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಅದಕ್ಕೆ ಯಾಕೆ ನೀನೇನು ಆಫೀಸ್ಗೆ ಹೋಗ್ತಿದ್ಯಾ ಅಂತ ಅವ್ರ ಅತ್ತೆ ಕೇಳ್ತಾರೆ. ಹಾಗೇನಿಲ್ಲ ಅತ್ತೆ, ನಾನು ಇವಾಗ ಅತ್ತೆ ಅಲ್ವಾ, ಅದಕ್ಕೆ ನಾನು ಅಧಿಕಾರ ಚಲಾಯಿಸ್ತಿದ್ದೀನಿ, ಅವಳಿಗೆ ಆರ್ಡ್ರ್ ಮಾಡ್ಬೋದಲ್ವಾ ಅಂತ ಹೇಳಿ ಹೇಳ್ತಿರ್ತಾರೆ. ಓ ಅವ್ರ ಅಜ್ಜಿ ಇದ್ದಿದ್ದು, ಯಾಕೆ ಯಾವಾಗಲೂ ಮೀನನ್ನೇ ಅಡುಗೆ ಮಾಡಬೇಕು, ಯಾಕೆ ನೀವೆಲ್ಲ ಮಾಡಲ್ವಾ, ನಿಮ್ಮ ಮಿಕ್ಕಿದ ಸೊಸೆ ಎಲ್ಲ ಮಾಡಲ್ವಾ ಅಂತ ಹೇಳಿ ಕೇಳ್ತಿರ್ತಾರೆ. ಅದಕ್ಕೇ ನಾನು ಇನ್ಮೇಲೆ ಹೇಳ್ತಿದ್ದೆ, ಇನ್ಮೇಲಿಂದ ಹೆಂಡ್ತಿದಿರು ಇನ್ಮೇಲೆ ಇವತ್ತೊಂದಿನ ಇವತ್ತು ಹೆಂಡ್ತಿದಿರು ಅವರಿಗೆ ಗಂಡಂದಿರು ಅಡುಗೆ ಮಾಡಬೇಕು, ಗಂಡಂದಿರು ಕೂಡ ಅತ್ತೆ ಹೆಂಡ್ತಿರಿಗೆ ಅಡುಗೆ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಅದಕ್ಕೇ ಶ್ರುತಿ ಇದ್ದಳು, ಅಯ್ಯೋ ನಾನು ಮಾಡಬೇಕಾ, ನನ್ನ ಕೈಲಾಗಲ್ಲ ಅಂತ ಹೇಳ್ತಾರೆ. ನೀನು ಮಾಡಿದ್ರೆ ಇನ್ಯಾರು ಮಾಡ್ತಾರೆ ಅಂತ ಅವ್ರ ಅಜ್ಜಿ ಕೂಡ ಹೇಳ್ತಾ ಇರ್ತಾರೆ. ಅದಕ್ಕೆ ಇವನ ಮದುವೆ ಆಗಿರೋದು ಅಂತ ಹೇಳ್ತಿರ್ತಾಳೆ. ಅವ್ನು ಮಾಡಿದ್ರೆ ಮಕ್ಕಳಾದ್ಮೇಲೆ ಯಾರು ಮಾಡ್ತಾರೆ ಅಂತ ಕೇಳಿದಾಗ, ಇಲ್ಲ ಮಕ್ಕಳ ಅಂತ ಹೇಳ್ತಾಳೆ. ಸರಿ ಸರಿ ಅಜ್ಜಿ ಅವಳೇ ಮಾಡ್ತಾಳೆ ಅಂತ ಹೇಳಿ ರವಿನೂ ಕೂಡ ಸಮಾಧಾನ ಮಾಡ್ತಾನೆ. ಅದಕ್ಕೇ ಮನೋಜ್ ಇದು ನನ್ನ ಕೈಲಾಗಲ್ಲ, ನಾನು ಅಡುಗೆ ಮಾಡಲ್ಲ ಅಂತ ಹೇಳ್ತಿರ್ತಾನೆ. ನಿನಗಿದೆಲ್ಲ ಆಗಲ್ಲ ಕಣೋ, ನಿನಗೇನಿದ್ರು ದುಡ್ಡೆಲ್ಲಿದ್ದೆ ದುಡ್ಡು ಹೆಂಗೆ ಕದಿಬೇಕು ಅನ್ನೋ ಬುದ್ಧಿ ನಿನಗೆ ಚೆನ್ನಾಗಿದೆ ಅಂತ ಹೇಳಿ ಸೂರ್ಯ ಕೂಡ ಮನೋಜ್ಗೆ ಆಡ್ಕೊತಾ ಇರ್ತಾನೆ. ಸರಿ ಮೀನಾ ಏನಿದೆ ಅಡುಗೆ ಇದೆ ಅಂತ ಹೇಳ್ತಾರೆ. ಹಿಟ್ಟಿದೆ, ಗೋಧಿ ಹಿಟ್ಟಿದೆ, ಚಿತ್ರಾನ್ನ ಮಾಡ್ಬೋದು ಅಂತೆಲ್ಲ ಹೇಳ್ತಿರ್ತಾಳೆ. ಅದಕ್ಕೇ ಅವ್ರ ಅಜ್ಜಿ ಇದ್ದವರು ರವಿನೂ ಮತ್ತು ಚಪಾತಿ ಮಾಡ್ತಾರೆ. ಮತ್ತು ಶಾಂತಿನೂ ಮತ್ತು ರೋಹಿಣಿನೂ ಕೂಡ ಇಬ್ಬರೂ ಸೇರಿ ದೋಸೆ ಮಾಡ್ತಾರೆ. ಮೀನಾ ಮತ್ತು ಸೂರ್ಯ ಮತ್ತು ಇಬ್ಬರು ಚಿತ್ರಾನ್ನ ಮಾಡ್ತಾರೆ ಅಂತ ಹೇಳಿ ಅವ್ರ ಅತ್ತೆ ಆರ್ಡ್ರ್ ಮಾಡ್ತಾರೆ. ಅದೇ ಟೈಮ್ಗೆ ಇಬ್ಬರೂ ಶಾಂತಿನೂ ಮತ್ತು ಅವ್ರ ಹಸ್ಬೆಂಡ್ರೂ ಕಳಿಸ್ತಾರೆ, ಹೋಗ್ಬಿಟ್ಟು ದೋಸೆ ಮಾಡಿ ನೀವಿಬ್ಬರು ಅಂತ ಹೇಳಿ. ನಾವಿಬ್ಬರಾ ಅಂತ ಕೇಳ್ತಾ ಇರಬೇಕಾದ್ರೆ ಹ್ಞೂ ಹೋಗಿ ಅಂತ ಹೇಳಿ ಹೋಗ್ತಾರೆ. ಅವರಿಬ್ಬರೂ ಕೂಡ ಅಡುಗೆ ಮನೆಗೆ ಹೋಗಿ ದೋಸೆ ಮಾಡಬೇಕು ಅಂತ ಹೇಳಿ ದೋಸೆ ಮಾಡೋಕ್ಕೆ ಅಂತ ಇದು ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಅವನಿಗೆ ಗ್ಯಾಸ್ ಹಚ್ಚೋಕೆ ಬರ್ತಿರಲ್ಲ, ಶಾಂತಿನೂ ಕೂಡ ನಾನು ಹಚ್ಕೊಡ್ತೀನಿ ಅಂತ ಹೇಳಿ ಗ್ಯಾಸ್ ಕೂಡ ಹಚ್ಕೊಡ್ತಾ ಇರ್ತಾಳೆ. ಇಬ್ಬರು ಕೂಡ ನನಗೆ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂತ ಹೇಳಿ ಅವ್ನು ಹೇಳ್ತಾ ಇರ್ತಾನೆ. ಸರಿ ಆಯಿತು ನೀವೇ ಮಾಡಿ ಅಂತ ಹೇಳ್ತಿರ್ಬೇಕು. ಅವರಿಬ್ಬರು ಅಡುಗೆ ಮಾಡ್ತಿರ್ಬೇಕಾದ್ರೆ ಆಚೆ ನಿಂತ್ಕೊಂಡು ರವಿ ಮತ್ತು ಶ್ರುತಿ, ಸೂರ್ಯ ಎಲ್ಲರೂ ನಿಂತ್ಕೊಂಡು ನೋಡ್ಕೊಂಡು ನಿಂತ್ಕೊಂಡು ನಗ್ತಾ ಇರ್ತಾರೆ. ಅವರು ಹೇಗಿದ್ರು ಮಾಡಿ ದೋಸೆ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರ ಅಜ್ಜಿ ಇದ್ದೀರೋ, ನೀವಿಬ್ಬರೇ ನೀವು ಅಷ್ಟು ಜನ ಏನನ್ನಲ್ಲ ಇದು ನೋಡ್ತಾ ಇದ್ದೀರಾ, ಬಂದು ಇಲ್ಲಿ ಬಂದು ಕೂತ್ಕೊಳ್ಳಿ ಅಂತ ಹೇಳಿ ಅವ್ರ ಅಜ್ಜಿ ರೇಗ್ತಾ ಇರ್ತಾರೆ. ಅದಕ್ಕೇ ಎಲ್ಲರೂ ಬಂದು ಕೂತ್ಕೊಂಡು ನೋಡ್ತಾ ಮಾತಾಡ್ತಾ ಇರ್ತಾರೆ. ಅಯ್ಯೋ ದೋಸೆ ಒಯ್ಬೇಕು, ನನ್ನ ಕೈಲಿ ದೋಸೆ ಮಾಡೋದಕ್ಕಾಗಲ್ಲ ಅಂತ ಅವ್ರು ರೋಹಿಣಿ ಹೇಳ್ತಿರ್ತಾರೆ. ಹೋಗ್ಬಿಟ್ಟು ನೀವು ಹೋಗ್ಬಿಟ್ಟು ಮಿಕ್ಕಿದವರೆಲ್ಲ ಹೋಗ್ಬಿಟ್ಟು ಈರುಳ್ಳಿ ಎಲ್ಲ ಹೆಚ್ಚೋಗಿ ಅಂತ ಹೇಳ್ತಿರ್ತಾರೆ. ಅಯ್ಯೋ ರವಿ ಹೋಗು, ಈರುಳ್ಳಿ ಎಲ್ಲ ಹೆಚ್ಚೋಗು ನೀನು ಅಂತ ಹೇಳ್ತಾರೆ. ಏನು ಆರ್ಡ್ರ್ ಮಾಡ್ತಿದ್ದೀಯಾ ನೀನು, ನೀನು ಹೋಗಿ ಮಾಡು ಅಂತ ಹೇಳಿ ಸೂರ್ಯ ಕೂಡ ಹೇಳ್ತಿರ್ತಾರೆ. ನಾನು ಮಾಡೋದಕ್ಕಾಗಲ್ಲ, ನನಗೆ ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅದಕ್ಕೇ ನೀನು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ ಸೂರ್ಯನೂ ಕೂಡ. ಈ ಕಡೆ ಅವರ ಮಾವನೂ ಕೂಡ, ಅವ್ರ ಮಾವ ಮತ್ತು ಅವ್ರ ಶಾಂತಿನೂ ಕೂಡ ಇಬ್ಬರೂ ಕೂಡ ತಿಂಡಿ ಮಾಡ್ತಾ ಇರ್ತಾರೆ. ಸರಿ ಆಯಿತು ಹೋಗ್ಬಿಟ್ಟು ಏನಿದೆಯೋ ತೊಗೊಂಬ, ನಾನು ಹೆಚ್ಕೊಡ್ತೀನಿ ಅಂತ ಹೇಳಿ ಮನೋಜ್ ಕೂಡ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ರವಿ ಮತ್ತು ಸೂರ್ಯ ಹೋಗ್ಬಿಟ್ಟು ಎಲ್ಲ ತೊಗೊಂಡು ಬರ್ತಾರೆ. ಆವಾಗ ಅದೇ ಟೈಮ್ಗೆ ಮನೋಜ್ಗೆ ಈರುಳ್ಳಿ ಹೆಚ್ಚುತ್ತಾ ಇರ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅಯ್ಯೋ ಇಷ್ಟೊಂದು ಕಣ್ಣಲ್ಲಿ ನೀರು ಬರ್ತಾ ಇದೆಯಾ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ ಇದನ್ನು ರೇಗಿಸ್ತಾ ಇರ್ತಾನೆ. ರಾಕೆಟ್ ಇದು ಜೋಗ್ ಜಲಪಾತದ ಥರ ಎಲ್ಲನೂ ಬರ್ತಾಯಿದೆ ಅವ್ನ ಕಣ್ಣಲ್ಲಿ ನೀರು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಬಾಯಲ್ಲಿ ಒಂಚೂರು ಕಣ್ಣಿಗೆ ನೀರು ಹಾಕು ಅಂತ ಹೇಳಿ ರೋಹಿಣಿ ಕೂಡ ಕರೀತಾರೆ. ರೋಹಿಣಿ ಹೋಗ್ಬಿಟ್ಟು ಮನೋಜ್ಗೆ ಕಣ್ಣಿಗೆ ಸ್ವಲ್ಪ ನೀರು ಚುಮುಕಿಸ್ತಾ ಇರ್ತಾಳೆ. ಅದೇ ಟೈಮ್ಗೆ ರೋಹಿಣಿನೂ ಮತ್ತು ಸೂರ್ಯ ಮನೋಜ್ನು ಕಳಿಸ್ತಾರೆ ಅಡುಗೆ ಮನೆಗೆ. ಮನೋಜ್ಗೆ ಅಡುಗೆ ದೋಸೆ ಒಯ್ಯೋಕೆ ಬರ್ತಿರಲ್ಲ, ಅದಕ್ಕೇ ಅಲ್ಲ ಮೀನು ಒಯ್ದರೆ ಫುಲ್ ತಟ್ಟೆ ತುಂಬ ಬರುತ್ತೆ ದೋಸೆ, ಆದರೆ ನಾನು ಒಯ್ದರೆ ಬರೀ ಇಷ್ಟೇ ಇಷ್ಟು ಬರ್ತಿದ್ಯಲ್ಲ ಅಂತ ಹೇಳ್ತಾನೆ. ಅಯ್ಯೋ ನಿಮಗೆ ಹಾಕಕ್ಕೆ ಬರಲ್ಲ, ತೊಗೊಬನ್ನಿ ನಾನೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಹಾಕ್ತಾ ಇರ್ತಾಳೆ. ಓ ಈ ಥರನಾ, ಹಂಗಾರೆ ಕೊಡು ಕೊಡು ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಮಾಡ್ತಾ ಇರ್ತಾನೆ. ಅಯ್ಯೋ ಮನೋಜ್ ಅವರೇ ಈ ಥರ ಅಲ್ಲ, ಒಂದು ನಿಮಿಷ ಇರಿ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಇವರೆಲ್ಲ ಆಚೆ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಒಂದು ನಿಮಿಷ ಇರಿ, ನೀವು ಈ ಥರ ಹಾಕಿದ್ರೆ ಇದು ಹಂಚಿಂದ ಆಚೆ ಬರ್ತು, ಒಂದು ನಿಮಿಷ ಇರಿ ನಾನು ಹೇಳೋ ತನಕ ಅಂತ ಹೇಳ್ತಾರೆ. ಅಯ್ಯೋ ಬಂತು ನೋಡು, ಅಯ್ಯೋ ಈ ಥರ ಬರ್ತಿದ್ದೆ ನೋಡು, ಮುರಿದೋಗ್ತಿದ್ದೆ ದೋಸೆ ಎಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದನ್ನು ಕೇಳಿಸ್ಕೊಂಡಿದ್ದು ಸೂರ್ಯನೂ ಕೂಡ ಆಚೆ ಹೋಗ್ಬಿಟ್ಟು ಹೇಳ್ತಾ ಇರ್ತಾನೆ ಅವ್ರ ಅಜ್ಜಿ ಹತ್ರ. ಜೋರಾಗಿ ನಕ್ಕೊಂಡು ಅವ್ರ ಅಜ್ಜಿ ಹತ್ರ ಕುಣ್ಕೊಂಡು ಹೋಗ್ತಾ ಇರ್ತಾನೆ. ಏನಾಯಿತೋ ಏನೋ ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿ ಕೇಳ್ತಿರ್ತಾರೆ. ಏನು ಗೊತ್ತಾ ಅಜ್ಜಿ, ಎಲ್ಲರೂ ದೋಸೆ ಆದಮೇಲೆ ಮುರ್ಕೊಂಡು ತಿಂತಾರೆ, ಈ ನನ್ನ ಮಗ ಮಾಡಿರೋ ದೋಸೆ ಮುರಿದ್ಬಿಟ್ಟು ತಿನ್ನೋ ಥರ ಆಗ್ಬಿಟ್ಟಿದೆ ಅನ್ನೋ ಥರ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೇ ಶ್ರುತಿದಲ್ಲಿ ನನಗೆ ಚಪಾತಿ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಮೀನನ ಹತ್ರ ಹೋಗಿ ಹೇಳ್ತಾ ಇರ್ತಾಳೆ. ನೀವು ನನಗೆ ಚಪಾತಿ ಮಾಡಿಕೊಡಿ, ನಾನು ನಿಮಗೆ ನಮ್ಮ ಆಫೀಸಲ್ಲಿ ಕಾಂಟ್ರಾಕ್ಟ್ ಕೊಡ್ತೀನಿ ಹೂವಿನ ಹೂ ಕಟ್ಟೋಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಮೀನು ಅದೆಲ್ಲ ಬೇಡ ಅಂತ ಹೇಳ್ತಿರ್ತಾಳೆ. ಅದೇ ಟೈಮ್ಗೆ ಸೂರ್ಯ ಇದ್ದಿದ್ದು ಅವನ ಅಜ್ಜಿ ಹತ್ರ ಹೋಗಿಬಿಟ್ಟು ಈ ವಿಷಯ ಎಲ್ಲ ಹೇಳ್ತಿರ್ತಾನೆ. ಈ ಥರ ಎಲ್ಲ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ನಿಮಗೆ ಡೀಸೆಲ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ನನಗೂ ಇದೆಲ್ಲ ಬೇಡ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಹೋಗ್ಬಿಟ್ಟು ಆಗ್ಬಿಟ್ಟು ರವಿನೂ ಮತ್ತು ಶ್ರುತಿನೂ ಹೋಗ್ಬಿಟ್ಟು ಅಡುಗೆ ಮನೆಯಲ್ಲಿ ಶ್ರುತಿ ಹೋಗ್ಬಿಟ್ಟು ನಾನು ಹಿಟ್ಟು ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಹಿಟ್ಟು ಕಲ್ಸೋಕ್ಕೆ ಅಂತ ಹೇಳಿ ಕೂತ್ಕೊಂಡಿರ್ತಾಳೆ. ಅದಕ್ಕೇ ಅವ್ರ ಅತ್ತೆನೂ ಕೂಡ ಅದೇ ಟೈಮ್ಗೆ ಬರ್ತಾರೆ. ಏನಮ್ಮ ಮಾಡ್ತಿದ್ಯಾ ಅಂತ. ಹಿಟ್ಟು ಕಲಿಸ್ತಿದ್ದೀನಿ ಅಂತ, ಚೆನ್ನಾಗಿ ಕಲಸು, ನಂತರನೇ ಸ್ಮೂತಾಗಿ ಫುಲ್ ಸಾಫ್ಟಾಗಿ ಕಲಸು ಆಯಿತಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೇ ಅದೇ ಟೈಮ್ಗೆ ಶ್ರುತಿನೂ ಕೂಡ ಬರ್ತಾಳೆ. ಅತ್ತೆ ನಾನು ಹಿಟ್ಟು ಕಲಿಸಿದ್ದೀನಿ ಬನ್ನಿ ನೋಡಿ ಅಂತ ಹೇಳಿ ಶ್ರುತಿನೂ ಕೂಡ ಅವ್ರ ಅತ್ತೆನ ಕರೀತಾರೆ. ಅಲ್ಲೋಗಿ ನೋಡಿದ್ರೆ ಅವಳು ಶ್ರುತಿ ಫುಲ್ಲು ಒಳ್ಳೆ ಗೊಂಬೆ ಮಾಡಿ ಇಟ್ಟಿರ್ತಾಳೆ. ಅದನ್ನ ನೋಡಿ ಎಲ್ಲರೂ ನಗ್ತಾ ಇರ್ತಾರೆ, ಏನು ಈ ಥರ ಮಾಡಿದ್ದಾಳೆ ಅಂತ ಹೇಳಿ. ಮೋಸ್ಟ್ಲಿ ನಂತರನೇ ಮಾಡಿರ್ಬೋದು ಅಂತ ಹೇಳಿ ಅಂದ್ಕೊಂಡು ನೋಡಿದಾಗ ಅದನ್ನು ನೋಡಿ ಶಾಂತಿಗೆ ಫುಲ್ ಶಾಕ್ ಆಗುತ್ತೆ. ಏನು ಈ ಥರ ಮಾಡಿದ್ಯಾ ನೀನು ಅಂತ ಹೇಳಿ ಹೇಳ್ತಾಳೆ. ಏನಿದು ಗೊಂಬೆ ಥರ ಮಾಡಿದ್ಯಾ ನೀನು ಅಂತ ಹೇಳಿ ಹೇಳ್ತಿರ್ಬೇಕು. ಅದನ್ನು ನೋಡಿ ಎಲ್ರಿಗೂ ನಗು ಬರ್ತಿರುತ್ತೆ. ಇವತ್ತಿನ ಸಂಚಿಕೆಯಲ್ಲಿಗೆ ಮುಗ್ತಾಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.